ಶ್ರೀ ದತ್ತ ಜಯಂತ್ಯೋತ್ಸವ ನಿಮಿತ್ತ ಸಾಮೂಹಿಕ ಶ್ರೀ ಗುರುದತ್ತ ಮಹಾಯಾಗ ಕಾರ್ಯಕ್ರಮ ಕ್ಷತ್ರಿಯ ಬ್ರಿಗೇಡ್ ಫೌಂಡೇಶನ್ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಗದುಗಿನ ಸರ್ವ ಭಕ್ತರ ಸಹಾಯದೊಂದಿಗೆ ಶ್ರೀ ದತ್ತ ಜಯಂತ್ಯೋತ್ಸವ ನಿಮಿತ್ತ ಸಾಮೂಹಿಕ ಶ್ರೀ ಗುರುದತ್ತ ಮಹಾಯಾಗ ಕಾರ್ಯಕ್ರಮ ತ್ರಿಕೂಟೇಶ್ವರ ದೇವಸ್ಥಾನದಲ್ಲಿ ರವಿವಾರ ಜರುಗಿತು.
ಮಾರ್ತಾಂಡ ಸಂಭೂತಂ ನಮಾಮಿ ಶನೇಶ್ವರಂ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ ನಮಃ. ಪ್ರಜಾಪತಯೇ ನಮಃ. ಯಮಾಯ ನಮಃ. ಪ್ರಜಾಕಾಕರ್ಪ ಸಂಭೂತಂ ತೌ ರಾಹು ಪ್ರಣಮಾಮಿ ನಮಃ. ಆರ್ಥಕಾಯ ಮಹಾವೀರ್ಯಂ ಚಂದ್ರಾದಿತ್ಯಾದಿಮರ್ದನಂ. ಸರ್ಪೇಭ್ಯೋ ನಮಃ. ಸರ್ಪೇಭ್ಯೋ ನಮಃ. ಮೃತ್ಯವೇ ನಮಃ. ಮೃತ್ಯವೇ ನಮಃ. ಪಲಾಶಪುತ್ರ ಸಂಕಾಶಂ ತಾರಕಾ ಕ್ರಮಸಕರ್ಮ ರೌದ್ರಂ ರೌದ್ರಾತ್ಮಂ ಘೋರಂ ತಂಕೇತುಂ ಪ್ರಣಮಾಮಿ ನಮಃ. ನಮಃ ಬ್ರಹ್ಮಣೇ ನಮಃ. ಚಿತ್ರಗುಪ್ತಾಯ ನಮಃ. ಚಿತ್ರಗುಪ್ತಾಯ ನಮಃ. ವಾಸ್ತೋಸ್ಪತಯೇ ನಮಃ. ಆಕಾಶಾಯ ನಮಃ. ಆಕಾಶಾಯ ನಮಃ. ವಾಯವೇ ನಮಃ. ವಾಯವೇ ನಮಃ. ನಮಃ. ಯಮಾಯ ನಮಃ. ಯಮಾಯ ನಮಃ. ನಿರುತಯೇ ನಮಃ. ನಿರುತಯೇ ನಮಃ. ವರುಣಾಯ ನಮಃ. ನಮಃ.
ಇವತ್ತಿನ ದಿವಸ ಶ್ರೀ ಗುರುದತ್ತ ಜಯಂತ್ಯೋತ್ಸವದ ನಿಮಿತ್ತ ನಾವು ಶ್ರೀ ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ 7ನೇ ವರ್ಷದ ಒಂದು ಜಯಂತ್ಯೋತ್ಸವ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಜಯಂತ್ಯೋತ್ಸವ ಈ ದಿವಸ ಸುಮಾರು 11 ಬ್ರಾಹ್ಮಣ ಆಚಾರ್ಯರಿಂದ ಈ ಒಂದು ಹೋಮದ ಕಾರ್ಯಕ್ರಮ ನಡೆಯುತ್ತದೆ. ಇದರ ಮೂಲ ಶ್ರೀ ರತ್ನಾಕರ್ ಭಟ್ ಜಿ ಅವರು ಈ ಮಹಾಯಾಗವನ್ನು ನಡೆಸಿಕೊಡ್ತಾ ಇದ್ದಾರೆ. ಅದೇ ರೀತಿ ಇದು ಸುಮಾರು 7 ವರ್ಷದಿಂದ ನಾವು ತುಂಬ ಅದ್ಧೂರಿಯಿಂದ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ ಈ ಕ್ಷತ್ರಿಯ ಫೌಂಡೇಶನ್ ವತಿಯಿಂದ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷವೂ ಏನು ಕರ್ನಾಟಕ ರಾಜ್ಯಾದ್ಯಂತ ಯಾರು ಒಂದು ಸಾಮಾಜಿಕ ಸೇವೆ, ಧಾರ್ಮಿಕ ಸೇವೆ ಮತ್ತು ಸಮಾಜದ ಒಂದು ಚಿಂತನೆ ಮಾಡಿ ಒಂದು ಸೇವೆ ಮಾಡ್ತಾ ಇದ್ದಾರೆ, ನಿಸ್ವಾರ್ಥ ಸೇವೆ, ಅಂಥವರನ್ನು ಹುಡುಕಿ ಸುಮಾರು 11 ಜನರನ್ನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಕ್ಷಾತ್ರ ರತ್ನ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಹಳ ಉತ್ಸಾಹದಿಂದ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿ ಸುಮಾರು ಗದಗ ನಗರದ ಸದ್ಭಕ್ತರು ಈ ಒಂದು ಕಾರ್ಯಕ್ರಮ ನಡೆಸೋಕ್ಕೂ ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ನಮಗೆ ಹೆಚ್ಚಿನ ಒಂದು ಸಹಾಯ ಸಹಕಾರ ಮಾಡಿ ಈ ಒಂದು ಕಾರ್ಯಕ್ರಮ ಇನ್ನೂ ಉತ್ಸಾಹ ಎಕ್ದಮ್ ಅದ್ಧೂರಿ ಆಗುವಂತೆ ನಮಗೆಲ್ಲರೂ ಸಹಕಾರ ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ. ಒಂದು ಸಹಾಯ ಸಹಕಾರ ಮಾಡ್ತಾ ಇರೋನ್ನ ನಾವು ಈ ಸಂದರ್ಭದಲ್ಲಿ ಅವರಿಗೆ ಅತಿ ಧನ್ಯವಾದವನ್ನು ನಾನು ನೀಡ್ತಾ ಇದ್ದೀನಿ. ನಾನು ಕ್ಷತ್ರಿಯ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ, RT kabaddi.
ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣವೇದಂ ಸದ್ಗುರುಂ ತನ್ನಮಾಮಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದತ್ತ ಮಹಾಯಾಗಾಂಗಭೂತಂ ಶ್ರೀ ಗುರು ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಸದ್ಗುರುನಾಥ ದೇವತಾ ಪ್ರೀತ್ಯರ್ಥಂ ಹೋಮಂ ಕರಿಷ್ಯೆ ಎಲ್ಲರೂ.
ಹೇಳ್ತಾ ಓಂಕಾರ ಅಕಾರ ಉಕಾರ ಮಕಾರದೊಂದಿಗೆ ನಾವು ಓಂಕಾರವನ್ನು ಹೇಳೋಣ. ಮತ್ತೊಮ್ಮೆ. ಆರಂಭವಾಗುತ್ತದೆ. ಶ್ರೀ ಗುರು ದತ್ತಾತ್ರೇಯ ನಮಃ ಸ್ವಾಹ. ಓಂ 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 ಶ್ರೀ ಗುರು ದತ್ತಾತ್ರೇಯ ನಮಃ ಸ್ವಾಹ ಸ್ವಾಹ. ಓಂ ಶ್ರೀ ಗುರು ದತ್ತಾತ್ರೇಯ ಓಂ ಶ್ರೀ ಗುರು ದತ್ತಾತ್ರೇಯ ನಮಃ ಸ್ವಾಹ. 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 ಓಂ ಶ್ರೀ ಗುರು ದತ್ತಾತ್ರೇಯ ನಮಃ ಸ್ವಾಹ ನಮಃ ಸ್ವಾಹ. ಓಂ ಶ್ರೀ ಗುರು ದತ್ತಾತ್ರೇಯ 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 ನಮಃ ಸ್ವಾಹ. ಗುರು ದತ್ತಾತ್ರೇಯ ನಮಃ ಸ್ವಾಹ. ಓಂ ಶ್ರೀ ಗುರು ದತ್ತಾತ್ರೇಯ ನಮಃ ಸ್ವಾಹ. ಓಂ ಶ್ರೀ ಗುರು ದತ್ತಾತ್ರೇಯ ನಮಃ ಸ್ವಾಹ. ಗುರು ದತ್ತಾತ್ರೇಯ ನಮಃ ಸ್ವಾಹ. ಓಂ ಶ್ರೀ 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 ಗುರು ದತ್ತಾತ್ರೇಯ ನಮಃ ಸ್ವಾಹ.
ಓಂ ಶ್ರೀ ಗುರು ಸ್ವಾಹ. ಓಂ ಶ್ರೀ ಗುರು ದತ್ತಾತ್ರೇಯ ನಮಃ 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 ಸ್ವಾಹ ಸ್ವಾಹ. ಓಂ ಶ್ರೀ ಗುರು ದತ್ತಾತ್ರೇಯ ನಮಃ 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 ಸ್ವಾಹ. ಶ್ರೀ ಗುರು ದತ್ತಾತ್ರೇಯ ನಮಃ ಸ್ವಾಹ. ಓಂ ಶ್ರೀ ಗುರು ದತ್ತಾತ್ರೇಯ ನಮಃ ಸ್ವಾಹ. ಓಂ ಶ್ರೀ ಗುರು ದತ್ತಾತ್ರೇಯ ನಮಃ ಸ್ವಾಹ. ದತ್ತಾತ್ರೇಯಾಯ ನಮಃ ಸ್ವಾಹ.
ದತ್ತಾತ್ರೇಯ ಜಯಂತಿ ನಿಮಿತ್ತ ಇವತ್ತು ಒಂದು ವಿಜೃಂಭಣೆಯಾದಂಥ ಹೋಮ ಹವನ ಕಾರ್ಯಕ್ರಮವನ್ನು ನಾವು ತ್ರಿಕುಟೇಶ್ವರ ದೇವಸ್ಥಾನದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರನ ಈ ಆಸ್ಥಾನದಲ್ಲಿ ಮಾಡ್ತಾ ಇರ್ತೇವೆ. ಪ್ರತಿ ವರ್ಷ ಈ ಒಂದು 7ನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸದ್ಭಕ್ತರು ಕೂಡ ಎಲ್ಲರೂ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಹಾಪ್ರಸಾದವಿರುತ್ತೆ. ಎಲ್ಲರೂ ಕೂಡ ಬಂದು ಈ ಪ್ರಸಾದವನ್ನು ಸ್ವೀಕರಿಸಬೇಕು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸಹಾಯ ಮಾಡಿದಂಥ ಎಲ್ಲ ದಾನಿಗಳಿಗೂ ನಾನು ಇಲ್ಲಿ ಒಂದು ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಎಲ್ಲರೂ ಬರಬೇಕಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ನಾರಾಯಣ್ ಸಾ, ರಾಮಚಂದ್ರ ಸಾ ನಿರಂಜನ್, ಗದಗ ಜಿಲ್ಲಾ ಅಧ್ಯಕ್ಷರು, ಕ್ಷತ್ರಿಯ ಬ್ರಿಗೇಡ್ ಫೌಂಡೇಶನ್.